ಈವ್ನಿಂಗು ಫ್ರೆಂಡ್ಸ್, ಈಗ ಮತ್ತೊಮ್ಮೆ ನಾವು ಇಂಗ್ಲೀಷಲ್ಲಿ ಉಪಯೋಗಿಸುವ ಬೇರೆ ಬೇರೆ ವರ್ಬ್ಸನ್ನ ತಿಳ್ಕೊಳ್ಳೋಣ. ಅಂದರೆ ಇಂಗ್ಲೀಷಲ್ಲಿ ಇರುವ ಹೊಸ ಹೊಸ ಕ್ರಿಯಾಪದಗಳನ್ನ ತಿಳ್ಕೊಳ್ಳೋಣ. ಆ ವರ್ಬ್ನ present tense, past tense and past past participle ಕೂಡ ತಿಳ್ಕೊಳ್ಳೋಣ ಅಂತ ಹೇಳುತ್ತಾ, ಇವತ್ತಿನ ಮೊದಲನೇ ವರ್ಬು ಅಥವಾ ಕ್ರಿಯಾಪದ ಸ್ಟ್ಯಾಂಡ್. ಸ್ಟ್ಯಾಂಡ್ ಅಂದರೆ ನಿಲ್ಲು. ಇದು present tense ಇದೆ. ಇದರ past tense ಸ್ಟುಡ್ ಅಂತಾಗುತ್ತೆ. ಸ್ಟುಡ್ ಅಂದರೆ ನಿಂತರು ಅಂತಾಗುತ್ತೆ. ನಿಂತರು ಅಂದರೆ ನಿಂತನು, ನಿಂತಳು, ನಿಂತರು, ನಿಂತೆ ಅಂತ ಹೇಳಲಿಕ್ಕೆ ಸ್ಟುಡ್ ಅನ್ಬೇಕು. ಇದು past tense ಇದೆ ಅಥವಾ ಭೂತಕಾಲ ಇದೆ. ಮುಂದುವರೆದು past participle ಹೇಳ್ಬೇಕಾದ್ರೆ ಸ್ಟುಡ್ ಅನ್ಬೇಕು. ಅಲ್ಲಿ ಮಾತ್ರ ನಿಂತರು ಅಂತಾಗುತ್ತೆ. ಇಲ್ಲಿ ಕೂಡ ನಿಂತನು, ನಿಂತಳು, ನಿಂತರು, ನಿಂತೆ ಅಂತ ಹೇಳೋಕ್ಕಾಗುತ್ತೆ. ಮುಂದುವರೆದು next verb is that tear. Tear ಕಣ್ಣೀರು ಹಾಕು ಅಂತಾಗುತ್ತೆ. ಕಣ್ಣೀರು ಇದು present tense ಇದೆ. past tense T O tore, T O R E tore ಕಣ್ಣೀರು ಹಾಕಿದರು ಅಂತಾಗುತ್ತೆ. ಇಲ್ಲಿ ನಾನು ಕಣ್ಣೀರು ಹಾಕಿದನು, ಕಣ್ಣೀರು ಹಾಕಿದಳು, ಕಣ್ಣೀರು ಹಾಕಿದರು, ಕಣ್ಣೀರು ಹಾಕಿದೆ ಅಂತ ಹೇಳಲಿಕ್ಕೆ ನಾವು ಇಂಗ್ಲೀಷಲ್ಲಿ ಟೋರ್ ಅನ್ಬೇಕು. ಮುಂದುವರೆದು past participle ಕೂಡ ಟೋರ್ ಅನ್ಬೇಕು. Torn, T O R N, torn ಅಂದರೆ ಕಣ್ಣೀರು ಹಾಕಿದರು ಅಂತಾಗುತ್ತೆ. ಇಲ್ಲಿ ಕೂಡ ಕಣ್ಣೀರು ಹಾಕಿದನು, ಕಣ್ಣೀರು ಹಾಕಿದಳು, ಕಣ್ಣೀರು ಹಾಕಿದೆ, ಕಣ್ಣೀರು ಹಾಕಿದಳು ಹೇಳಲಿಕ್ಕಾಗುತ್ತೆ. Next verb is that think. Think ಅಂದರೆ ಯೋಚಿಸು. ಇದು present tense ಇದೆ, present tense ಇದೆ. ಹಾಗೆ ಮುಂದುವರೆದು past tense ಹೇಳ್ಬೇಕಾದ್ರೆ ಥಾಟ್ ಅನ್ನಬೇಕು. T H O U G H T, thought ಯೋಚಿಸಿದ ಅಂತಾಗುತ್ತೆ. ಇದು past tense ಇದೆ. ಪಾಸ್ಟ್ ಪಾಸ್ಟ್ past participle ಕೂಡ ಥಾಟ್ ಅನ್ಬೇಕು. ಥಾಟಲ್ಲಿ ಯೋಚಿಸಿದ್ರು ಅಂತಾಗುತ್ತೆ. ಮುಂದುವರೆದು ನೆಕ್ಸ್ಟ್ ವರ್ಬು ಇದು ಥ್ರೋ. ಥ್ರೋ ಅಂದರೆ ಎಸೆಯುವುದು ಅಂತಾಗುತ್ತೆ. ಇದು present tense ಇದೆ. past tense ಹೇಳ್ಬೇಕಾದ್ರೆ threw, T H R E W, threw ಅಂದರೆ ಎಸೆದರು ಅಂತಾಗುತ್ತೆ. ಇಲ್ಲಿ ಹೇಳ್ಬೇಕಾದ್ರೆ ಎಸೆದನು, ಎಸೆದಳು, ಎಸೆದರು, ಎಸೆದೆ ಅಂತ ಹೇಳೋಕ್ಕಾಗುತ್ತೆ. ಥ್ರೂ ಅಂತ ಹೇಳ್ಬೇಕಾಗುತ್ತೆ. ಇದನ್ನು ಮುಂದುವರೆದು past participle ಕೂಡ ಥ್ರೋನ್ ಎಸೆದರು ಅಂತಾಗುತ್ತೆ. ಅದೇ ಎಸೆದನು, ಎಸೆದಳು, ಎಸೆದ, ಎಸೆದೆ, ಎಸೆದರು ಅಂತ ಹೇಳಲಿಕ್ಕೆ ನಾವು ಥ್ರೋ ಅನ್ಬೇಕು. ಇದು past participle ಇದೆ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟು ವರ್ಬು ಇದು that understand ಅರ್ಥ ಮಾಡಿಕೊಳ್ಳಿ ಅಂತಾಗುತ್ತೆ. ಇದು present tense ಇದೆ. past tense understood ಅಂದರೆ ಅರ್ಥವಾಯಿತು ಅಂತಾಗುತ್ತೆ. past participle ಕೂಡ ಹೇಳ್ಬೇಕಾದ್ರೆ ಅಂಡರ್ಸ್ಟುಡ್ ಅನ್ಬೇಕು. ಅಂಡರ್ಸ್ಟುಡ್ ಅಂದರೆ ಅರ್ಥವಾಯಿತು ಅಂತಾಗುತ್ತೆ. ನೆಕ್ಸ್ಟ್ ವರ್ಬು ಇದು that wake ಅಂದರೆ ಎಚ್ಚರಗೊಳ್ಳು. ಇದು present tense ಇದೆ. ಇದರ past tense ಹೇಳ್ಬೇಕಾದ್ರೆ woke, W O K E, woke ಅಂದರೆ ಎಚ್ಚರವಾಯಿತು ಅಂತಾಗುತ್ತೆ. ಮುಂದೆ ಅದು past participle past ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ woken, W O K N, woken ಅಂತ ಆಗುತ್ತೆ. ವೋಕನ್ ಅಂದರೆ ಎಚ್ಚರವಾಯ್ತು ಅಂತ ಆಗುತ್ತೆ. Next verb is that win. Win ಅಂದರೆ ಗೆಲ್ಲು ಅಥವಾ ಜಯ ಅಂತ ಆಗುತ್ತೆ. ಇದರ ಇದು present tense ಇದೆ. ಇದರ past tense ಹೇಳ್ಬೇಕಾದ್ರೆ won, W N, won ಅಂದರೆ ಗೆದ್ದರು ಅಂತ ಆಗುತ್ತೆ. past participle ಕೂಡ ನೋಡ್ಬೇಕಾದ್ರೆ ಒನ್ ಬೇಕು, ಒನ್ ಅಂದರೆ ಗೆದ್ದರು ಅಂತ ಆಗುತ್ತೆ. Next verb is that write, W R I T E, write ಅಂದರೆ ಬರೆಯ ಅಥವಾ ಬರೆಯಿರಿ ಅಂತ ಆಗುತ್ತೆ. ಇದು present tense ಇದೆ ಅಥವಾ ವರ್ತಮಾನ ಕಾಲದಲ್ಲಿದೆ. ಇದು past tense ಅಂತ ಹೇಳ್ಬೇಕಾದ್ರೆ wrote, W R O T W sorry W R O T wrote ಅಂದರೆ ಬರೆದಿದ್ದಾರೆ ಅಂತ ಆಗುತ್ತೆ. ಇಲ್ಲಿ ಹೇಳ್ಬೇಕಾದ್ರೆ ಬರೆದಿದ್ದಾನೆ ಅಥವಾ ಬರೆದಿದ್ದಾಳೆ ಅಥವಾ ಬರೆದ ಬರೆದೆ ಅನ್ಬೋದು, ಬರೆದಿದ್ದಾರೆ ಅಂತ ಹೇಳ್ಬೋದು. ಸ್ಪೆಲ್ಲಿಂಗ್ ಮಾತ್ರ ಡಬ್ಲ್ಯೂ ಆರ್ ಒ ಟಿ ಆಗುತ್ತೆ. Next thing is that past participle written ಅನ್ಬೇಕು. ರಿಟನ್ ಅಂದರೆ ಬರೆಯಲಾಗಿದೆ ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಅದು ಕೂಡ ಹೊಸ ಹೊಸ ಟೆನ್ಸಸ್ಸು ಅಥವಾ ಕಾಲಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಗೊತ್ತಾಗುತ್ತೆ, ತಿಳ್ಕೊತಾರೆ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತಾರೆ. ಕೊನೆಗೆ ನಮ್ಮ ಚಾನಲ್ subscribe ಮಾಡಿ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last word, thank you very much.